ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ಇವತ್ತಿನ ದಿನ ಈ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ನಾನು ಮನಸ್ಸು ಮಾಡಿದ್ದೀನಿ. ಕಾರಣ ಏನಂದರೆ, ಇತ್ತಿತ್ತಲಾಗಿ ಮೊನ್ನೆ 2-3 ದಿವಸ ಹಿಂದೆ ಸದನದಲ್ಲಿ ವಿಧಾನ ಪರಿಷತ್ನಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ YM Satish sir ಏನು ಪ್ರಶ್ನೆ ಮಾಡಿದ್ರು ವಿಶೇಷ ಚೇತನರ ಬಗ್ಗೆ ಕಾಳಜಿ ವಹಿಸಿ. ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಅವರು ವಿಶೇಷ ಚೇತನರಿಗೆ ಆರೋಗ್ಯದ ಬಗ್ಗೆ ಇಲಾಖೆ ಏನು ಮಾಡ್ತಾ ಇದೆ ಮತ್ತು ಮುಂದಿನ ದಿನಗಳಲ್ಲಿ 21 ಥರ ವಿಶೇಷ ಚೇತನರಿಗೆ ಯಾವ ಥರ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರಿ ಅನ್ನೋ ವಿಚಾರ ಪ್ರಸ್ತಾಪ ಮಾಡಿದರು. ಅದು ಇಡೀ ರಾಜ್ಯದ ಜನ ಗಮನಿಸಿ ಬಹಳ ಸಂತೋಷದಿಂದ ಅವರನ್ನು ಅಭಿನಂದಿಸಿದ್ದಾರೆ ವಿಶೇಷ ಚೇತನರು. ಆದರೆ ಆ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರಾದಂಥ laxmihebbalkar ಮೇಡಮ್ ಅವರು ಕೆಲವೊಂದು ಶಬ್ದ ಬಳಕೆ, ಪದ ಬಳಕೆ ಕಂಡು ಪಾಲಕರು, ವಿಶೇಷ ಚೇತನ ಪಾಲಕರಿಗೆ ಸ್ವಲ್ಪ ಮನಸ್ಸಿಗೆ ನೋವಾಗಿರೋದನ್ನು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವಿಚಾರ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಮಾನ್ಯ ಸಚಿವರು ಸತೀಶ್ ಸರ್ ಅವರು ಪ್ರಸ್ತಾಪ ಮಾಡಿದಾಗ ಮೊಟ್ಟ ಮೊದಲಿಗೆ ಅವರು ವಿಶೇಷ ಚೇತನರು ಕಾಳಜಿ ವ್ಯಕ್ತಪಡಿಸ್ತಾರೆ ಅನ್ನೋ ಮಾತು ಹೇಳ್ತಾ, ಅವರ ಮನೆಯಲ್ಲಿ ಒಬ್ಬ ವಿಶೇಷ ಚೇತನ ಮಗ ಇರೋದರಿಂದ ಅವರು ಈ ಒಂದು ಕಾಳಜಿಯನ್ನು ಪ್ರದರ್ಶನ ಮಾಡ್ತಾರ ಅಂತಕ್ಕಂಥ ಒಂದು ಶಬ್ದ ಬಳಸಿದಾರಲ್ಲ, ಆ ಪ್ರದರ್ಶನ ಅಂತಕ್ಕಂಥ ವಿಚಾರ ಬಹಳಷ್ಟು ಜನ ವಿಶೇಷ ಚೇತನ ಪಾಲಕರಿಗೆ ಬಹಳ ನೋವಾಗಿದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇಲ್ಲಿ ಸದನದಲ್ಲಿ ವಿಶೇಷ ಚೇತನರ ಮಾತೆತ್ತುವುದೇ ಬಹಳ ವಿರಳ. ವಿಶೇಷ ಚೇತನರು ಎಲ್ಲರ ಮನೆಯಲ್ಲಿ, ಅಂದರೆ ಬಹಳಷ್ಟು ವಿಶೇಷ ಚೇತನರ ಬಂಧು ಬಳಗದಲ್ಲಿ ಆಗಲಿ ಅಥವಾ ಅವರ ಸಂಬಂಧಿಕರಲ್ಲಿ ಆಗಲಿ ವಿಶೇಷ ಚೇತನ ಇದ್ದೇ ಇರ್ತಾರೆ. ನಮ್ಮ ವಿಶೇಷ ಚೇತನರ ಮನೆಯಲ್ಲಿ ಅವರ ಪಾಲಕರಾಗಲಿ ಅಥವಾ ವಿಶೇಷ ಚೇತನರ ಸಂಬಂಧಿಕರಾಗಲಿ, ಸಂಬಂಧಿಕರ ಮನೆಯಲ್ಲಿ ವಿಶೇಷ ಚೇತನ ಅದನ ಅನ್ನುವುದನ್ನು ಹೇಳೋದೇ ಒಂದು ಅಪರೂಪ. ಮತ್ತು ಮನೆಯಲ್ಲಿ ವಿಶೇಷ ಚೇತನ ಮಗು ಇತ್ತಂದ್ರೆ ಸಮಾಜದಲ್ಲಿ, ಕುಟುಂಬದಲ್ಲಿ ಮತ್ತು ಎಲ್ಲೇ ಕಾರ್ಯಕ್ರಮಗಳಲ್ಲಿ ಅವರನ್ನು ಕರೆದುಕೊಂಡು ಹೋಗಲ್ಲ, ಅವರನ್ನು ಜೊತೆಗೆ ಒಯ್ಯಲ್ಲ, ಕರೆದುಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ ಅನ್ನೋ ವಿಚಾರ ನಾವು ಅನೇಕ ತರಬೇತಿಗಳಲ್ಲಿ ಮತ್ತು ಅನೇಕ ಚರ್ಚೆ ವಿಷಯದಲ್ಲಿ ಸಭೆ ಸಮಾರಂಭಗಳಲ್ಲಿ ನಾವೆಲ್ಲ ಕಂಡಿದ್ದೆವು. ಇಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರು ಪ್ರಸ್ತಾಪ ಮಾಡಿದಾಗ ಅವರನ್ನು ಇವರ ಮನೆಯಲ್ಲಿ ಇವರ ಮಗು, ಮಾನ್ಯ ಸದಸ್ಯರ ಮಗ ವಿಶೇಷ ಚೇತನ ಆಗಿದ್ದರು, ಅಂಗವಿಕಲ ಆಗಿರೋದಕ್ಕಾಗಿ ಅವರು ಈ ಒಂದು ಕಾಳಜಿನ ಪ್ರದರ್ಶನ ಮಾಡಿದ್ದಾರೆ ಅಂತಕ್ಕಂಥ ಮಾತು ಹೇಳಿದ್ರಲ್ಲ. ಇಲ್ಲಿ ನಾನು ಹೇಳಬೇಕಾಗಿದ್ದು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಂಥ ಪಾಲಕರ ವಿಚಾರ ಏನಂದರೆ, ಇಲ್ಲಿ ವಿಶೇಷ ಚೇತನರ ಬಗ್ಗೆ ಸದನದಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಅಂದರೆ ರಾಜಕಾರಣಿಗಳು, ಸುಮಾರು ರಾಜಕಾರಣಿಗಳಲ್ಲಿ ಅಲ್ಲಿ ಸದನದಲ್ಲಿ ಇರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳ ಮನೆಗಳಲ್ಲಿ ವಿಶೇಷ ಚೇತನ ಮಕ್ಕಳು ಇರ್ತಾರೆ. ಅಂಥ ಮಕ್ಕಳ ಬಗ್ಗೆ ಹೇಳ್ಕೊಳ್ಳೋಕೆ ಕೆಲವೊಂದು ಸಚಿವರು ಮುಜುಗರಕ್ಕೆ ಒಳಪಡ್ಬೋದು. ಆ ಮುಜುಗರಕ್ಕೆ ಒಳಪಟ್ಟು ಕೆಲವರು ಪ್ರಶ್ನೆ ಮಾಡ್ತಕ್ಕಂಥ ಮುಂದೆ ಬರದೆ ಹಿಂಜರಿಕೆನೂ ಸ್ವಲ್ಪ ಭವಿಷ್ಯ ಆ ಒಂದು ವಿಚಾರನೂ ಅಲ್ಲಿ ನಾವು ಹೇಳ್ಬೋದು. ಯಾಕಂದರೆ ವಿಶೇಷ ಚೇತನ ಮಕ್ಕಳು ಇರೋದನ್ನು ಸುಮಾರು ಪಾಲಕರು ಅದನ್ನು ವ್ಯಕ್ತಪಡಿಸಲ್ಲ. ಹಾಗಾಗಿ ಅದಿದ್ದರೂ ಸಹಿತ ಅವರು ವ್ಯಕ್ತಪಡಿಸಿ ಹೇಳಿದಾರಂದ್ರೆ ನಾವೆಲ್ಲ ವಿಶೇಷ ಚೇತನ ಅವರಿಗೆ ಅಭಿನಂದಿಸ್ತೀವಿ. ಜೊತೆಗೆ ಈ ಮೊದಲು ನಮ್ಮ ಈ ಇಲಾಖೆ ಸಚಿವರಾದಂಥ ತಮಗೆ ಅವರು ನಮ್ಮ ಮಹಿಳಾ ಸಚಿವರಾದಂಥ ಅವರ ಮನೆಯಲ್ಲಿಯೂ ಸಹಿತ ಒಬ್ಬ ವಿಶೇಷಚೇತನ ಮಕ್ಕಳು ಇದ್ದಾಗ ರಾಜ್ಯದ ವಿಶೇಷಚೇತನರ ಬಗ್ಗೆ ಕಾಳಜಿ ವಹಿಸಿ ರಾಜ್ಯದ ವಿಶೇಷಚೇತನರ ಮಾಶಾಸನ ಸಹಿತ ಹೆಚ್ಚಳ ಮಾಡಿದರು. ಮತ್ತು ವಿಶೇಷಚೇತನರ ಪುನರ್ವಸತಿ ಕಾರ್ಯಕರ್ತರ ಕೆಲಸ ಮಾಡ್ತಕ್ಕಂಥ ಗೌರವಧನ ಕಾರ್ಯಕರ್ತರ ಗೌರವಧನನೂ 1 to double ಮಾಡಿದ್ರು, ಹೆಚ್ಚಳ ಮಾಡಿದ್ರು. ಅಂಥ ಒಂದು ಮನೆಯಲ್ಲಿ ವಿಶೇಷಚೇತನ ಮಗು ಇದ್ದಾಗ ಇರೋ ಪಾಲಕರ ಕಾಳಜಿ ಮತ್ತು ರಾಜಕಾರಣಿಗಳ ಕಾಳಜಿ ಇರದೇ ಇರೋದು, ಮನೆಯಲ್ಲೇ ವಿಶೇಷಚೇತನ ಮಕ್ಕಳ ಇಲ್ಲ ಅಂತಕ್ಕಂಥ ಏನು ಜನರಿರ್ತಾರಲ್ಲ, ಅವ್ರಿಗೆ ಅವ್ರ ಕಾಳಜಿ ಗೊತ್ತಾಗಲ್ಲ. ಅದಕ್ಕಾಗಿ ವಿಶೇಷಚೇತನರ ಮಕ್ಕಳಿರೋ ಪಾಲಕರು ಯಾರೂ ತಮ್ಮ ಕಾಳಜಿಯನ್ನು ಪ್ರದರ್ಶನ ಮಾಡಲ್ಲ. ಅವರು ಕಾಳಜಿಯನ್ನು ವ್ಯಕ್ತಪಡಿಸ್ತಾರೆ, ಮತ್ತೊಬ್ಬರ ಮುಂದೆ ಹೇಳ್ಕೊತಾರೆ. ಯಾಕೆ ಹೇಳ್ಕೊತಾರೆ ಅಂದರೆ ಮಕ್ಕಳ ಆರೋಗ್ಯದ ಸಮಸ್ಯೆ, ಮಕ್ಕಳ ಆರ್ಥಿಕ ಸಮಸ್ಯೆ ಮತ್ತು ಮಕ್ಕಳ ಮುಂದಿನ ಭವಿಷ್ಯ ಅವರಿಗೆ ಪಾಲಕರಿಗೆ ಎದ್ದು ಪ್ರಶ್ನೆ ಕಾಡ್ತಿರ್ತದೆ. ಅವರ ಮುಂದಿನ ಭವಿಷ್ಯ ಏನು ಅನ್ನೋದೊಂದು ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಇಲ್ಲಿ ಯಾರೂ ಅಲ್ಲಿ ಪ್ರದರ್ಶನ ಮಾಡಲ್ಲ. ಈ ಒಂದು ಶಬ್ದ ಬಳಸಿದ್ದಕ್ಕಾಗಿ ಇದು ಎಷ್ಟರ ಮಟ್ಟಿಗೆ ಸೂಕ್ತ ಮತ್ತು ಎಷ್ಟರ ಮಟ್ಟಿಗೆ ಇದು ಸರಿ ಅನ್ನೋದನ್ನು ರಾಜ್ಯದ ಜನರು ತಾವೇ ಇದಕ್ಕೆ ತಾವು ಇದಕ್ಕೆ ಅಭಿಪ್ರಾಯ ತಿಳಿಸ್ಬೇಕು. ಯಾಕಂದರೆ ವಿಶೇಷ ಚೇತನ, ನಾನು ಒಬ್ಬ ವಿಶೇಷ ಚೇತನ, ನಾನು ಸಹ ಬಾಲ್ಯದಲ್ಲಿರುವಾಗ ನಮ್ಮ ಪಾಲಕರೇ ಎಲ್ಲಿ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮಗೆ. ಯಾಕಂದರೆ ಅವ್ರಿಗೆ ಆಮೇಲೆ ಇನ್ನೊಂದು ಬೇರೆ ನಮ್ಮ ಬಂಧು ಬಳಗದಲ್ಲಿ ಸಹಿತ ನನ್ನ ಮಗ ಹೇಗೆ ಈ ಥರ ಹ್ಯಾಂಡಿಕ್ಯಾಪ್ಟ್ ಅದಾನ ಅಂತಕ್ಕಂಥ ಹೇಳ್ಕೊಳ್ಳೋಕ್ಕೆ ಮುಜುಗರ ಪಡ್ತಕ್ಕಂಥ ಪಾಲಕರು ಇವತ್ತಿನ ದಿನ ಮುಂದುವರೆದ ಸಮಾಜದಲ್ಲಿ ವಿಶೇಷ ಚೇತನ ಬಗ್ಗೆ ಕಾಳಜಿ ವಹಿಸಿ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ. ಮತ್ತು ಈ ಮೊದಲು ನಾವು ಬಿಗ್ ಬಾಸಲ್ಲಿ ಒಬ್ಬ ವಿಶೇಷ ಚೇತನನ್ನು ಬಿಗ್ ಬಾಸ್ ಒಳಗಡೆ ಕರೆದು ನಟಿ ಅವರ ತಮ್ಮನನ್ನು, ಸಹೋದರನನ್ನು ಬಿಗ್ ಬಾಸ್ದಲ್ಲಿ ಪರಿಚಯಿಸಿ ಹೆಮ್ಮೆಯಿಂದ ವಿಶೇಷಚೇತನರ ಬಗ್ಗೆ ಹೇಳಿಕೊಂಡಿದ್ದು ನಾವೆಲ್ಲ ಕಂಡಿದ್ದೆವು. ಹಾಗಾಗಿ ಮುಂದುವರೆದ ಈ ಸಮಾಜದಲ್ಲಿ ವಿಶೇಷಚೇತನರಿಗೂ ಸಹಿತ ಸಮಾಜದಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕೊಡ್ತಾ ಇದ್ದಾರೆ. ಹೀಗಿದ್ದ ಸಂದರ್ಭದಲ್ಲಿ ಅವರನ್ನು ಈ ಥರ ಪದ ಬಳಕೆಯಿಂದ ಅವರಿಗೆ ಮುಜುಗರಗೊಳಪಡಿಸೋದಾಗಲಿ ಅಥವಾ ಅವರಿಗೆ ಮಾನಸಿಕ ಘಾಸಿ ಉಂಟು ಮಾಡ್ತಕ್ಕಂಥ ಘಟನೆಗಳಾಗಬಾರ್ದು. ಈ ಪದ ಬಳಕೆ ಅದೆಷ್ಟು ಸೂಕ್ತ ಅನ್ನೋದನ್ನು ಪ್ರಶ್ನೆ ಎಲ್ಲ ಜನರಲ್ಲಿ ಮೂಡ್ತಾ ಇದೆ. ಅದಕ್ಕಾಗಿ ಮಾನ್ಯ ಸಚಿವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ತಾವು ಎಲ್ಲೇ ಸಭೆ ಸಮಾರಂಭಗಳು ಹೋಗಲಿ ಮತ್ತು ವಿಶೇಷ ಚೇತನರ ಕಾರ್ಯಕ್ರಮಗಳಲ್ಲಿ ಹೋಗಲಿ, ಯಾರಿಗೂ ಅಂಗವಿಕಲರ ಕಾಳಜಿ ವ್ಯಕ್ತಪಡಿಸ್ತಾರೆ ಹೊರತಾಗಿ ಅದನ್ನು ಪ್ರದರ್ಶನ ಮಾಡ್ತಕ್ಕಂಥ ಇದಕ್ಕೆ ಹೋಗಲ್ಲ ಪಾಲಕರು. ಅದಕ್ಕೆ ಇದು ಪ್ರದರ್ಶನ ಅನ್ನೋ ಶಬ್ದ ಬಹಳ ಪಾಲಕರಿಗೆ ನೋವಾಗಿದೆ. ತಾವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಪ್ರದರ್ಶನ ಅಂತಕ್ಕಂಥ, ಕಾಳಜಿ ಪ್ರದರ್ಶನ ಅಂತಕ್ಕಂಥ ಶಬ್ದ ಬಳಸದೇ ನಮ್ಮವರಿಗೆ ಗೌರವ ಕೊಡ್ತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮವರನ್ನು ಗೌರವಿಸಿ ನಮ್ಮವರ ಭವಿಷ್ಯ ಕಟ್ಟಿ. ಮತ್ತು ಈಗಾಗಲೇ ರಾಜ್ಯದ ಜನ ಮಾಶಾಸನ ಬಗ್ಗೆ ಗೋಗರಿತಾ ಇದ್ದಾರೆ. ಯಾಕಂದರೆ ಒಂದು ಸುಮಾರು ವರ್ಷಗಳಿಂದ ಎರಡು ಪೀರಿಯಡು ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದು, ಮತ್ತು ಸುಮಾರು ದಿನಗಳಿಂದ ಮಾಶಾಸನ ಹೆಚ್ಚಳ ಆಗಿಲ್ಲ. ರಾಜ್ಯದ ಜನ ಮಾಶಾಸನ ಹೆಚ್ಚಳಕ್ಕಾಗಿ ಗೋಗರಿದು ಸರ್ಕಾರವನ್ನು ಕೇಳ್ತಾ ಇದ್ದಾರೆ. ಅನೇಕ ವಿಶೇಷಚೇತನರು ಪಾದಯಾತ್ರೆ ಮೂಲಕ ಹೋಗಿ ಬರ್ತಾ ಇದ್ದಾರೆ, ಪಾದಯಾತ್ರೆ ಹಮ್ಮಿಕೊಳ್ತಾ ಇದ್ದಾರೆ, ಹೋರಾಟ ಹಮ್ಮಿಕೊಳ್ತಾ ಇದ್ದಾರೆ. ಈ ಒಂದು ದುರ್ಬಲರು, ನಡೆಯೋಕ್ಕಾಗದೇ ಇರತಕ್ಕಂಥ ವಿಶೇಷಚೇತನರು ಆಕ್ರೋಶಗೊಂಡು ಸಮಾಜದಲ್ಲಿ ಅವರು ನೋವು ನಲಿವುಗಳನ್ನು ಅನುಭವಿಸ್ತಕ್ಕಂಥ ವಿಶೇಷಚೇತನರು ತಮ್ಮನ್ನು ಬೇಡಿಕೊಳ್ಳಲು ವಿಧಾನಸೌಧವರೆಗೆ ಪಾದಯಾತ್ರೆಯೂ ಸಹಿತ ಕೆಲವೊಂದು ವಿಶೇಷಚೇತನರು, ಬೈಕ್ ರ್ಯಾಲಿಯೂ ಸಹಿತ ವಿಶೇಷಚೇತನರು ಹಮ್ಮಿಕೊಳ್ತಾ ಇದ್ದಾರೆ. ದಯವಿಟ್ಟು ಅವರಿಗೆ ನೋವಾಗದ ಹಾಗೆ ಮುಂದಿನ ದಿನಗಳಲ್ಲಿ ತಾವು ಪದಬಳಕೆ ಮಾಡಬೇಕು ಅಂತ ಕೇಳಿ ಪಾಲಕರ ಪರವಾಗಿ, ರಾಜ್ಯದ ವಿಶೇಷಚೇತನ ಪಾಲಕರ ಪರವಾಗಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಮುಂದಿನ ದಿನ ಯಾರೂ ಕಾಳಜಿ ಪ್ರದರ್ಶನ ಮಾಡಲ್ಲ, ಕಾಳಜಿನ ವ್ಯಕ್ತಪಡಿಸಿ ತಮಗೆ ಸಂಬಂಧಪಟ್ಟ ರಾಜಕಾರಣಿಗಳಲ್ಲಿ, ಸಂಬಂಧಪಟ್ಟ ಸರ್ಕಾರಕ್ಕಾಗಿ ತಮ್ಮ ನೋವನ್ನು, ತಮ್ಮ ಕಾಳಜಿಯನ್ನು ವ್ಯಕ್ತಪಡಿಸೋಕ್ಕಂಥ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ತಮ್ಮ ಈ ಶಬ್ದದಿಂದ ಅನೇಕ ಪಾಲಕರಿಗೆ ನೋವಾಗಿದೆ ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ಇದ್ದರೆ ತಾವು ಕ್ಷಮಿಸ್ಬೋದು. ಯಾಕಂದರೆ ನಾವು ನಮ್ಮ ನೋವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದೇ, ಬೇರೆ ಯಾರಿಗೂ ಹಂಚ್ಕೊಳ್ಳೋಕ್ಕಾಗಲ್ಲ. ಪದಬಳಕೆಯಲ್ಲಿ ಸೂಕ್ಷ್ಮತೆ ಇರ್ತದೆ. ಅದಕ್ಕಾಗಿ ಆ ಸೂಕ್ಷ್ಮತೆಯನ್ನು ಅರಿತು ನಮ್ಮವರನ್ನು ಗೌರವಿಸಬೇಕು ಅಂತ ಹೇಳಿ ಈ ಒಂದು ವರದಿ ಮೂಲಕ ತಮಗೆ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ತಮ್ಮ ಮುಂದಿನ ದಿನಗಳಲ್ಲಿ ಶಬ್ದ ಬಳಕೆಯಲ್ಲಿ ನಮ್ಮವರಿಗೆ ಗೌರವಿಸುವಂಥ ಶಬ್ದ ಬಳಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.